ದೇವರೆ ನೀನು ನಿಜವಪ್ಪ ಬಾಲಕನಾಗಿಹೆ ಅಯ್ಯಪ್ಪ. ದೇವರೆ ನೀನು ನಿಜವಪ್ಪ ಬಾಲಕನಾಗಿಹೆ ಅಯ್ಯಪ್ಪ. ನಿನ್ನೀ ಮಾಯೆಗೆ ಕೊನೆಯಿಲ್ಲ ಈ ನಿನ್ನ ದಯೆಗೆ ಎಣೆಯಿಲ್ಲ. ನಿನ್ನೀ ಮಾಯೆಗೆ ಕೊನೆಯಿಲ್ಲ ಈ ನಿನ್ನ ದಯೆಗೆ ಎಣೆಯಿಲ್ಲ. ದೇವರೆ ನೀನು ನಿಜವಪ್ಪ ಬಾಲಕನಾಗಿಹೆ ಅಯ್ಯಪ್ಪ. ಕಣ್ಣಿಗೆ ದೃಷ್ಟಿಯ ನೀ ತಂದೆ ಈ ಬಾಳಿಗೆ ದೀಪ ನೀನಾದೆ. ಕಣ್ಣಿಗೆ ದೃಷ್ಟಿಯ ನೀ ತಂದೆ ಈ ಬಾಳಿಗೆ ದೀಪ ನೀನಾದೆ. ಮಾತಿನ ಚೇತನ ನಿನ್ನಿಂದ, ಮಾತಿನ ಚೇತನ ನಿನ್ನಿಂದ ಈ ಉಸಿರಲಿ ನೀನೇ ಆನಂದ. ದೇವರೆ ನೀನು ನಿಜವಪ್ಪ ಬಾಲಕನಾಗಿಹೆ ಅಯ್ಯಪ್ಪ. ನಿನ್ನೀ ಮಾಯೆಗೆ ಕೊನೆಯಿಲ್ಲ ಈ ನಿನ್ನ ದಯೆಗೆ ಎಣೆಯಿಲ್ಲ. ದೇವರೆ ನೀನು ನಿಜವಪ್ಪ ಬಾಲಕನಾಗಿಹೆ ಅಯ್ಯಪ್ಪ. ನಿನ್ನೀ ಮಾಯೆಗೆ ಕೊನೆಯಿಲ್ಲ ಈ ನಿನ್ನ ದಯೆಗೆ ಎಣೆಯಿಲ್ಲ. ದೇವರೆ ನೀನು ನಿಜವಪ್ಪ ಬಾಲಕನಾಗಿಹೆ ಅಯ್ಯಪ್ಪ. ಮೂಗನು ಹಾಡಲು ಪದ ತಂದೆ ಈ ಕುರುಡನ ಸ್ವರ್ಗವ ನೋಡೆಂದೇ. ಮೂಗನು ಹಾಡಲು ಪದ ತಂದೆ ಈ ಕುರುಡನ ಸ್ವರ್ಗವ ನೋಡೆಂದೆ. ಎಲ್ಲವೂ ನಿನ್ನದೇ ಈ ಲೀಲೆ, ಎಲ್ಲವೂ ನಿನ್ನದೇ ಈ ಲೀಲೆ. ಆ ದೇವರ ಕಣ್ಣೇ ನಿನ್ನಲ್ಲೇ. ದೇವರೇ ನೀನು ನಿಜವಪ್ಪ ಬಾಲಕನಾಗಿಹೆ ಅಯ್ಯಪ್ಪ. ನಿನ್ನೀ ಮಾಯಿಗೆ ಕೊನೆಯಿಲ್ಲ ಈ ನಿನ್ನ ದಯೆಗೆ ಎಣೆಯಿಲ್ಲ. ದೇವರೇ ನೀನು ನಿಜವಪ್ಪ ಬಾಲಕನಾಗಿಹೆ ಅಯ್ಯಪ್ಪ. ನಿನ್ನೀ ಮಾಯೆಗೆ ಕೊನೆಯಿಲ್ಲ ಈ ನಿನ್ನ ದಯೆಗೆ ಎಣೆಯಿಲ್ಲ. ದೇವರೇ ನೀನು ನಿಜವಪ್ಪ ಬಾಲಕನಾಗಿಹೆ ಅಯ್ಯಪ್ಪ. ಶರಣಂ ಶರಣಂ ಸ್ವಾಮಿ ಶರಣಂ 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 ಅಯ್ಯಪ್ಪ ಶರಣಂ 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 ಅಯ್ಯಪ್ಪ ಶರಣಂ ಸ್ವಾಮಿ ಶರಣಂ ಅಯ್ಯಪ್ಪ ಶರಣಂ ಸ್ವಾಮಿ ಶರಣಂ ಸ್ವಾಮಿ ಶರಣಂ ಅಯ್ಯಪ್ಪ ಶರಣಂ ಸ್ವಾಮಿ ಶರಣಂ ಅಯ್ಯಪ್ಪ ಶರಣಂ.